ಸೊ ಎಲ್ರಿಗೂ ಅರ್ಥ ಆಗ್ತಾ ಇದೆ ತಾನೆ ನಿಮಗೆಲ್ಲ ಅರ್ಥ ಆಗ್ತಾ ಇದೆಯಲ್ವಾ ಸೊ ಡೂನ ಯೂಸ್ ಮಾಡ್ತಾ ಇದೀವಿ ನಾವು ಓಕೆ ಅದೇ ಥರ ಎಲ್ಲ ಪ್ರಶ್ನೆಗಳಿಗೂ ವೆನ್ ವೇರ್ ಹೌ ಹೌ ಮಚ್ ಇವೆಲ್ಲದಕ್ಕೂ ನಾವು ಡೂ ಹಾಕಬೇಕು ಅದು ಹೆಂಗೆ ಹಿಂಗೆ ಅಂತ ನೋಡೋಣ ಈಗ ಫಸ್ಟ್ ಆಫ್ ಆಲ್ ನಾವು ಏನು ಮಾಡೋಣ ಅಂದರೆ ಒನ್ ಮಿನಿಟ್ ಮೈಕ್ ಆಫ್ ಆಗಿತ್ತು ಓಕೆ ಮೈಕದ ಒಂದು ಸಮಸ್ಯೆ ಓಕೆ ಸೋ ಎಲ್ಲರಿಗೂ ಅರ್ಥ ಆಯ್ತಲ್ವಾ ಇದು ಡು ಯೂಸ್ ಮಾಡ್ತಾ ಇದೀವಿ ನಾವು ಯಾಕೆ बिकॉज ಇಟ್ ಇಸ್ ಸಿಂಪಲ್ ಪ್ರೆಸೆಂಟ್ ಕ್ಯಾನ್ ಯು ಹಿಯರ್ ಮೀ ನೌ ಯೆಸ್ ಓಕೆ ಸೋ ಡು ಯಾಕೆ ಯೂಸ್ ಮಾಡ್ತೀವಿ बिकॉज ಇಟ್ ಇಸ್ ನೋಡಿ ಫಸ್ಟ್ ಆಫ್ ಆಲ್ ಡು ಯಾಕೆ ಡುನೇ ಯಾಕೆ बिकॉज ಇಟ್ ಇಸ್ ಸಿಂಪಲ್ ಪ್ರೆಸೆಂಟ್ ಸಿಂಪಲ್ ಪ್ರೆಸೆಂಟ್ ಅಲ್ಲಿ ನೀವು ಪ್ರಶ್ನೆ ಮಾಡಬೇಕಾದ್ರೆ ಏನು ಹೇಳ್ತೀರಾ ಡು ಯು ಸ್ಪೀಕಿಂಗ್ ಇಂಗ್ಲಿಷ್

ಅದು ಸಿಂಪಲ್ ಪ್ರೆಸೆಂಟ್ ಓಕೆ ಸೊ ವಾಟ್ ಡು ಯು ಡೂ ಅದು ಸಿಂಪಲ್ ಪ್ರೆಸೆಂಟ್ ಓಕೆ ಸೊ ಡೂ ಬಂದರೆ ಇಟ್ ಈಸ್ ಸಿಂಪಲ್ ಪ್ರೆಸೆಂಟ್ ಡೂ ಮಧ್ಯ ಅಲ್ಲಿ ಬಂತು ಅಂತ ಹೇಳಿದ್ರೆ ಓಕೆ ಸೊ ಐ ಡೋಂಟ್ ಡೂ ಇಟ್ ಈಸ್ ಆಲ್ಸೋ ಎ ಸಿಂಪಲ್ ಪ್ರೆಸೆಂಟ್ ಓಕೆ ಹಾಂ ಸೊ ಈಗ ನಾನು ಕನ್ನಡದಲ್ಲಿ ಕೇಳ್ತೀನಿ ನೀವು ಇಂಗ್ಲೀಷಲ್ಲಿ ಹೇಳಿ ಅದನ್ನು ಪ್ರಶ್ನೆ ಪರ್ ಕನ್ನಡದಲ್ಲಿ ನಾಳೆ ಕೇಳೋ ಪ್ರಶ್ನೆನ ಇದನ್ನು ನೀವು ಇಂಗ್ಲೀಷಿಗೆ ಟ್ರಾನ್ಸ್ಲೇಟ್ ಮಾಡಬೇಕು ಓಕೆ ನಾ ನೀನೇನು ಕೆಲಸ ಮಾಡ್ಕೊಂಡಿದ್ದೀಯಾ ನೀನೇನು ಕೆಲಸ ಮಾಡಿಕೊಂಡಿದೀಯಾ ನೀನು ಫ್ರೀ ಟೈಮಲ್ಲಿ ಏನು ಮಾಡ್ತೀಯಾ ನೀನು ಫ್ರೀ ಟೈಮಲ್ಲಿ ಏನು ಮಾಡ್ತೀಯಾ ನೀನು ಬ್ರೇಕ್ಫಾಸ್ಟ್ಗೆ ಏನು ತಿಂತೀಯಾ ನೀನು ತಿಂಡಿಗೆ ಏನು ತಿಂತೀಯಾ ನೀನು ವಿಯಲ್ಲಿ ಏನು ನೋಡ್ತೀಯಾ ನೀನು ವಿಯಲ್ಲಿ ಏನು ನೋಡ್ತೀಯಾ ಒಡೆಯೂ ವಡ್ ಯು ಡೂ ಅಲ್ಲ ವಾ ಯು ವಾಚ್ ಓಕೆ ನೀನು ಯಾವುದನ್ನು ನಂಬ್ತೀಯಾ ನೀನು ಏನನ್ನು ನಂಬ್ತೀಯಾ ಯಾವುದನ್ನು ಏನನ್ನು ಏನನ್ನು ನಂಬ್ತೀಯಾ ನೀನು ಹಾಂ ನಿನಗೆ ಯಾವುದರಲ್ಲಿ ನಂಬಿಕೆ ಇದೆ ಎಲ್ಲದಕ್ಕೂ ಇದೇ ವ ಯು ಬಿಲೀವ್ ಇನ್ ಓಕೆ ನೆಕ್ಸ್ಟ್ ನಾ ನಾ ಓಕೆ ಇಲ್ಲಿ ನೋಡಿ ಯು ಇಲ್ಲೆಲ್ಲ ಯು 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 ವಟ್ ಯು ಡೂ ವು ಬಿಲಿವ್ ಇನ್ ವಡ್ ಯು ಐ ಡೂ ಇನ್ ಯುವರ್ ಫ್ರೀ ಟಾನ್ ಓಕೆ ಸೊ ವಡ್ ಯು ವಾಚ್ ಆನ್ ಟಿ ವಿ ರೈಟ್ ನೆಕ್ಸ್ಟ್ ಇದನ್ನೇ ನಾವು ನಾನು ಅಂತ ಹಾಕ್ಕೊಳ್ಳೋದು ನಾನು ನಾ ನೀನು ಆಯಿತು ಸೊ ಎಲ್ಲ ಸಬ್ಜೆಕ್ಟಿಗೂ ನಾವು ಅದನ್ನು ಯೂಸ್ ಮಾಡಬೇಕು ಸೊ ನಾನೇನು ಮಾಡ್ಕೊಂಡಿದ್ದೀನಿ ಹಾಂ ಅಂದರೆ ನಾನು ಜೀವನಕ್ಕೆ ಏನು ಮಾಡ್ಕೊಂಡಿದ್ದೀನಿ ರೈಟ್ ನಾನು ಫ್ರೀ ಟೈಮಲ್ಲಿ ಏನು ಮಾಡ್ತೀನಿ ನಾನು ತಿಂಡಿ ಏನು ತಿಂತೀನಿ ನಾನು ವಿಯಲ್ಲಿ ಏನು ನೋಡ್ತೀನಿ ಇದು ನೋಡಿ ಇದು ಎಲ್ಲರೂ ಹೇಳಬೇಕು ಎಲ್ಲರೂ ಪ್ರಾಕ್ಟೀಸ್ ಮಾಡಬೇಕು ಇದೇ ಥರ ಓಕೆ ಸೊ ಕಂಟಿನ್ಯೂ ಓಕೆ ನಾನು ಏನನ್ನು ನಂಬ್ತೀನಿ ನಾನು ತಿಂಡಿ ಏನು ತಿಂತೀನಿ ನಾನು ಫ್ರೀ ಟೈಮಲ್ಲಿ ಏನು ಮಾಡ್ತೀನಿ ನಾನು ಏನು ಮಾಡ್ಕೊಂಡಿದ್ದೀನಿ ಓಕೆ ನಾನು ಸೊ ಈ ನೀನು ಆಯಿತು ನಾನು ಆಯಿತು ನೆಕ್ಸ್ಟ್ ನಾವು ಏನು ಮಾಡೋಣ ಅಂದರೆ ಇದನ್ನು ಇದ್ರದ್ದು ಮೀನಿಂಗ್ ಹೇಳಿ ನೀವು ಓಕೆ ಸೊ ವಡ್ ಯು ಡೂ ಫಾರ್ ಅ ಲಿವಿಂಗ್ ಅಂದರೆ ಏನು ನೀವೇನು ಮಾಡ್ಕೊಂಡಿದ್ದೀರಾ ಅಥವಾ ನೀನೇನು ಮಾಡ್ಕೊಂಡಿದ್ಯಾ ರೈಟ್ ನೀನೇನು ಕೆಲಸ ಮಾಡ್ಕೊಂಡಿದೀಯಾ ವಡ್ ಯು ಡೂ ಇನ್ ಯುವರ್ ಫ್ರೀ ಟೈಮ್ ನೀವು ಫ್ರೀ ಟೈಮಲ್ಲಿ ಏನು ಮಾಡ್ತೀರಾ ಏನು ಮಾಡ್ತಾ ಇರ್ತೀರ ಅಲ್ಲ ಏನು ಮಾಡ್ತೀರಾ ಓಕೆ ವಡು ಯು ಯು ಈಟ್ ಫಾರ್ ಬ್ರೇಕ್ಫಾಸ್ಟ್ ಓಕೆ ನೀವು ತಿಂಡಿ ಏನು ತಿಂತೀರಾ ಓಕೆ ನೀವು ಬ್ರೇಕ್ಫಾಸ್ಟ್ಗೆ ಏನು ತಿಂತೀರಾ ವಡ್ ಯು ವಾಚ್ ಆನ್ ಟಿ ವಿ ಏನು ನೋಡ್ತೀರಿ ಸೊ ಅದು ಅದು ಕರೆಕ್ಟಾಗಿ ಏನು ನೋಡ್ತಾ ಇದ್ದೀರ ಅಲ್ಲ ನೋಡ್ತೀರಿ ಓಕೆ ನೀ ನೋಡ್ತೀರಾ ನೋಡ್ತೀರಿ ತೀರಾ ಓಕೆ ಅಥವಾ ನೀನು ಟಿವಿಯಲ್ಲಿ ಏನು ನೋಡ್ತೀಯಾ ಹಾಂ ವಡ್ ಯು ಬಿಲೀವ್ ಇನ್ ಹಾಂ ನೀನು ಯಾವ್ದನ್ನು ನಂಬ್ತೀಯಾ ಅಥವಾ ನೀನು ಯಾರ ಯಾವ್ದನ್ನು ಇದು ಮಾಡ್ತೀಯಾ Next, what do you do for a living? What do you do for a living? Okay, so what do you do in your free time? What do you do? Okay, so Nino. ಇಲ್ಲಿ ವಟ್ ಡೂ ಯು ಡೂ ಅಂತಾನೆ ಬಂದಿದೆ ಓಕೆ ಸೊ ಇದು ನೆಕ್ಸ್ಟ್ ಅದು ಕಾಪಿ ಆಗಿದೆ ಇಲ್ಲ ಓಕೆ ನೆಕ್ಸ್ಟ್ ನೋಡಿ ಓಕೆ ಸೊ ಇದನ್ನ ಸ್ವಲ್ಪ ಜಸ್ಟ್ ಟ್ರೈ ಮಾಡಿ ಈಗ ಕನ್ನಡದಲ್ಲಿ ಬರುತ್ತೆ ಅದನ್ನ ಇಂಗ್ಲೀಷಲ್ಲಿ ಹೇಳಕ್ಕೆ ಟ್ರೈ ಮಾಡಿ ನೀನೇನು ಕೆಲಸ ಮಾಡ್ಕೊಂಡಿದೀಯಾ ಫಾರ್ ಅ ಲಿವಿಂಗ್ ಓಕೆ ಸೊ ವೂ ಫಾರ್ ಅ ಲಿವಿಂಗ್ ಓಕೆ ನೀನು ಫ್ರೀ ಟೈಮಲ್ಲಿ ಏನು ಮಾಡ್ತೀಯಾ ವಾಟ್ ಡಿ ಯುನ ಹೇಳ್ಬಿಡ್ಬೇಕು ಓಕೆ ಇನ್ ಯೋರ್ ಫ್ರೀ ಟೈಮ್ ಓಕೆ ವಡ್ ಯು ಡೂ ಇನ್ ಯುವರ್ ಫ್ರೀ ಟೈಮ್ ನೀನೇ ನೀನು ಬ್ರೇಕ್ಫಾಸ್ಟ್ ಏನು ತಿಂತೀಯಾ ಹಾಂ ವಾಟ್ ಯು ಈಟ್ ಫಾರ್ ಇನ್ ಅಲ್ಲ ಫಾರ್ ವಡುಕ್ ವಡು ಯು ಈಟ್ ಫಾರ್ ಬ್ರೇಕ್ಫಾಸ್ಟ್ ಓಕೆ ನೀನು ಟಿವಿಯಲ್ಲಿ ಏನು ನೋಡ್ತೀಯಾ ಡೂ ಯಾಕೆ ಬರುತ್ತೆ ಡೂ ಮಾಡು ಮಾಡು ಇದ್ರೆ ಡೂ ಬರಬೇಕು ವಾಟ್ ಡೂ ಯು ನೋಡು ವಾಚ್ ಹಾ ಸೊ ವಾ ಯು ವಾಚ್ ಆನ್ ಟಿ ವಿ ಓಕೆ ನೀನು ಯಾವ್ದನ್ನು ನಂಬ್ತೀಯಾ ನಂಬು ಡೂ ಯಾಕೆ ಬರುತ್ತೆ ಡೂ ಮಾಡು ಇದ್ದಾಗ ಮಾಡು ಮಾಡು ಇದ್ದಾಗ ಮಾತ್ರ ಡೂ ಅದನ್ನೇ ಮಾಡಬಾರ್ದು ಅಂತ ಹೇಳ್ತಾ ಇರೋದು ವಾಟ್ ಯು ಹೇಳಬಾರ್ದು ವಾಟ್ ಡೂ ಹೇಳಬೇಕು ಅಂತಾನೆ ಹೇಳಿದೆ ಅದನ್ನೇ ಹೇಳ್ತಾ ಇದ್ದೀರಾ ಸೊ ವಾಟ್ ಡು ಯು ನೋಡಿ ಇಲ್ಲೇನಿದೆ ಅದು ಫಸ್ಟ್ ಹೇಳಿಬಿಡಬೇಕು ವಾಟ್ ಡು ಯು ಆಮೇಲೆ ಬಿಲೀವ್ ವಾಟ್ ಡು ಯು ಬಿಲೀವ್ ಇನ್ ವಾಟ್ ಯು ಬಿಲೀವ್ ಇನ್ ಯಾವುದರಲ್ಲಿ ನೀನು ನಂಬಿಕೆ ಇಡ್ತೀಯ ಓಕೆ ರೈಟ್ ಈಗ ಇದನ್ನ ನೆಕ್ಸ್ಟ್ ವಾಟ್ ಆಯ್ತಲ್ವಾ ಹಾಂ ಸೊ ಈಗ ನೋಡಿ ಸಬ್ಜೆಕ್ಟ್ ಚೇಂಜ್ ಮಾಡೋಣ ಸಬ್ಜೆಕ್ಟು ನಾವು ಈಗ ನೀನಾಯಿತು ನಾವು ಸೇಮ್ ಇದನ್ನು ನಾನು ಕನ್ನಡದಲ್ಲಿ ಹೇಳ್ತಾ ಹೋಗ್ತೀನಿ ನೀವು ಇಂಗ್ಲೀಷಲ್ಲಿ ಹೇಳಿ ಓಕೆ ನಾವು ಏನು ಮಾಡ್ಕೊಂಡಿದ್ದೀವಿ ನಾವು ಫ್ರೀ ಟೈಮಲ್ಲಿ ಏನು ಮಾಡ್ತೀವಿ ಇನ್ ಅವರ್ ಫ್ರೀ ಟೈಮ್ ನಾವು ಏನು ತಿಂಡಿಗೆ ತಿಂತೀವಿ ನಾವು ವಿಯಲ್ಲಿ ಏನು ನೋಡ್ತೀವಿ ನಾವು ಯಾವುದರಲ್ಲಿ ನಂಬಿಕೆ ಇಡ್ತೀವಿ ಓಕೆ ಎಸ್ ನೆಕ್ಸ್ಟ್ ಅದೇ ಥರ ಅವರು ಅವರು ಜೀವನಕ್ಕೆ ಏನು ಮಾಡ್ತಾರೆ ಸೇಮ್ ಫ್ರೇಸ್ ನೋಡಿ ಫಾರ್ ಅ ಲಿವಿಂಗ್ ಫ್ರೀ ಟೈಮ್ ಬ್ರೇಕ್ಫಾಸ್ಟ್ ಇದೇನೇ ಅದು ಎಲ್ಲ ಸಬ್ಜೆಕ್ಟು ಹಾಕಬೇಕು ಅವರು ಫ್ರೀ ಟೈಮಲ್ಲಿ ಏನು ಮಾಡ್ತಾರೆ ಇನ್ ಆರ್ ಫ್ರೀ ಟೈಮ್ ಸೊ ವಾಟ್ ಡೂ ವಾಟ್ ಡೂ ದೇ ಡು ಇನ್ ದಯರ್ ದಯರ್ ಅಂದರೆ ಅವರ ಅವರು ಅವರ ಫ್ರೀ ಟೈಮಲ್ಲಿ ಏನ್ಮಾಡ್ತಾರೆ ಕಿರಣ್ ಮತ್ತು ಅರುಣ್ ತಿಂಡಿಗೇನು ತಿಂತಾರೆ ನೋಡಿ ವಾಟ್ ಡು ಕಿರಣ್ ಆ್ಯಂಡ್ ಅರುಣ್ ಕಿರಣ್ ಆ್ಯಂಡ್ ಅರುಣ್ ಇರೋದ್ರಿಂದ ಇಲ್ಲಿ ನಾವು ಡೂ ಹಾಕಬೇಕು ಕಿರಣ್ ಮಾತ್ರ ಇದ್ರೆ ಅಥವಾ ಅರುಣ್ ಮಾತ್ರ ಇದ್ದರೆ ವಾಟ್ ಡಸ್ ಕಿರಣ್ ವಾಟ್ ಡಸ್ ಅರುಣ್ ವಾಟ್ ಡಸ್ ಕಿರಣ್ ಈಟ್ ಫಾರ್ ಬ್ರೇಕ್ಫಾಸ್ಟ್ ಅವ್ರ ವಾಟ್ ಡಸ್ ಅರುಣ್ ಈಟ್ ಫಾರ್ ಬ್ರೇಕ್ಫಾಸ್ಟ್ ಈ ಡಸ್ ಯಾಕೆ ಬರುತ್ತೆ ಹೇಳಿ ಇಲ್ಲಿ ಒಬ್ಬ ವ್ಯಕ್ತಿ ಇದ್ದಾನೆ ಅದು ಮೂರನೇ ವ್ಯಕ್ತಿ ಇಲ್ಲ ಕಿರಣ್ ಅಂದರೆ ಅವನು ಕಿರಣ್ ಮತ್ತು ಅರುಣ್ ಅಂತ ಹೇಳಿದ್ರೆ ಇಬ್ರು ಅದು ಏನಾಗುತ್ತೆ ದೇ ಆಗುತ್ತೆ ಸೊ ವಾಟ್ ಡು ಕಿರಣ್ ಆ್ಯಂಡ್ ಅರುಣ್ ಈಟ್ ಫಾರ್ ಬ್ರೇಕ್ಫಾಸ್ಟ್ ಹಾಗೆ ಇಲ್ಲಿ ಗೀತಾ ಮತ್ತು ಸೀತಾ ವಿಯಲ್ಲಿ ಏನು ನೋಡ್ತಾರೆ ಸೊ ಡೂ ಯಾಕೆ ಬಂದಿದೆ ಅಂತ ಹೇಳಿದ್ರೆ ಇಬ್ರು ಇದ್ದಾರೆ ಅದೇ ಗೀತಾ ಮಾತ್ರ ಇದ್ದರೆ ವಾಟ್ ಡಸ್ ಗೀತಾ ವಾಚ್ ಆನ್ ಟಿ ವಿ ವಾಟ್ ಡಸ್ ಸೀತಾ ವಾಚ್ ಆನ್ ಟಿ ವಿ ಓಕೆ ನೆಕ್ಸ್ಟ್ ಅದು ಅವಳು ಅನ್ನೋದು ಏನಿದೆ ಸಂಬಂಧ ಏನಿದೆ ಅವಳು ಅನ್ನೋ ವ್ಯಕ್ತಿಗೆ ಬೇರೆ ಏನೇನು ವಿಷಯಗಳನ್ನು ಹೇಳ್ಬೋದು ನಾವು ನಿಮ್ಮ ಸಹೋದರಿಯರು ಊಟಕ್ಕೆ ಏನು ತಿಂತಾರೆ ಹಾಂ ವಾಟ್ ಡೂ ಯೋರ್ ಸೊ ವಾಟ್ ಡೂ ಇದೆ ಯೋರ್ ಇದೆ ಯೋರ್ ಅಂದರೆ ನಿಮ್ಮ ವಾಟ್ ಡೂ ಯು ಅಲ್ಲ ವಾಟ್ ಡೂ ಯು ಈಟ್ ಫಾರ್ ಲಂಚ್ ನೀನೇನು ಲಂಚಿಗೆ ತಿಂತೀಯ ಅದೇ ನಿನ್ನ ಸಹೋದರಿಯರು ಸಿಸ್ಟರ್ಸ್ ಲಂಚ್ಗೆ ಏನನ್ನು ತಿಂತಾರೆ ತಗೋತಾರೆ ಅಂದರೆ ತನ್ನ ತಗೊಳ್ಳೋದು ತಿನ್ನು ಓಕೆ ನೆಕ್ಸ್ಟ್ ಹಾಂ ನೆಕ್ಸ್ಟ್ ನೋಡಿ ಅವನೇನು ಕೆಲಸ ಮಾಡ್ತಾನೆ ಅವನು ಫ್ರೀ ಟೈಮಲ್ಲಿ ಏನು ಮಾಡ್ತಾನೆ ಹಿಸ್ ಫ್ರೀ ಟೈಮ್ ಓಕೆ ಸೊ ಇನ್ ಹಿಸ್ ಫ್ರೀ ಟೈಮ್ ವಾಟ್ ಡಸ್ ಯು ಡೂ ಇನ್ ಹಿಸ್ ಫ್ರೀ ಟೈಮ್ ಅವನು ಅವನ ಫ್ರೀ ಟೈಮಲ್ಲಿ ಏನು ಮಾಡ್ತಾನೆ ಅದೇ ಥರ ವಾ ಡಸ್ ಶಿ ಡುನ್ ಅಲ್ಲ ಅವಳು ಅವಳ ಫ್ರೀ ಟೈಮಲ್ಲಿ ಏನು ಮಾಡ್ತಾಳೆ ಬಾ ಓಕೆ ಬೇರೆ ಪ್ರಶ್ನೆ ಬೇರೆ ಇದೆಯಾ ಓಕೆ ಕಿರಣ್ ತಿಂಡಿ ಏನು ತಿಂತಾನೆ ಅರುಣ್ ಟಿವಿಯಲ್ಲಿ ಏನು ನೋಡ್ತಾನೆ ಅರುಣ್ ಟಿ ವಿಯಲ್ಲಿ ಏನು ನೋಡ್ತಾನೆ ಓಕೆ ನಿನ್ನ ಸಹೋದರ ಏನನ್ನ ನಂಬ್ತಾನೆ ಹಾ ವಾಟ್ ಡಸ್ ಯುವ ಬಿಲೀವ್ ಇನ್ ಓಕೆ ನಾವು ಅವಳೇನ್ ಕೆಲಸ ಮಾಡ್ತಾಳೆ ಹಾ ಅವಳೇನು ಕೆಲಸ ಮಾಡ್ತಾಳೆ ಓಕೆ ರೀಟಾ ಅವಳ ಫ್ರೀ ಟೈಮಲ್ಲಿ ಏನ್ ಮಾಡ್ತಾಳೆ ಇನ್ನೊಂದು ಗಮನಿಸಿ ಇಲ್ಲಿ ವಾಟ್ ಡಸ್ ರೀಟ್ರೀಟಾ ಡೂ ಸ್ಟ್ರಕ್ಚರ್ ಯಾಕೆ ಅಂತ ಹೇಳಿದ್ರೆ ಸ್ಟ್ರಕ್ಚರ್ ಹೆಂಗಿದೆ ಕ್ವೆಶನ್ ವರ್ಡ್ ಕ್ವೆಶನ್ ವರ್ಡ್ ಆಮೇಲೆ ಆಕ್ಸಿಲರಿ ವರ್ಬ್ ಸಬ್ಜೆಕ್ಟ್ ಓಕೆ ಆಮೇಲೆ ಏನಿರಬೇಕು ಬೇಸ್ ವರ್ಬ್ ಅಥವಾ ಇನ್ಫಿನಿಟಿ ಸೊ ಐ ಅಂತ ಬಂದಿದೆಯಲ್ಲ ಕ್ವಾ ಐ ಐ ಅಂದರೆ ಇನ್ಫಿನಿಟಿವ್ ಇನ್ಫಿನಿಟಿವ್ ಅಂದರೆ ಬೇಸ್ ವರ್ಬ್ ಬೇಸ್ ವರ್ಬ್ ಅಂದರೆ ಏನು ಮೂಲ ಪದ ಅಂದರೆ ಅದು ಫಾಸ್ಟ್ ಅಲ್ಲ ಕಂಟಿನ್ಯೂಸ್ ಅಲ್ಲ ಫ್ಯೂಚರು ಅಲ್ಲ ಅದು ಒಟ್ಟು ಸಿಂಪಲ್ ಪ್ರೆಸೆಂಟ್ ಅದಕ್ಕೆ ನಾವು ಇನ್ಫಿನಿಟಿವ್ ಅಂತ ಹೇಳ್ತೀವಿ ಓಕೆ ನಾವು ಅವಳು ಬೆಳಿಗ್ಗೆ ತಿಂಡಿ ಏನು ತಿಂತಾಳೆ ಹಾಂ ಅವಳು ಅವಳ ಮಗಳು ವಿಯಲ್ಲಿ ಏನು ನೋಡ್ತಾಳೆ ಸೀತಾ ಏನನ್ನ ನಂಬ್ತಾಳೆ ಓಕೆ ಸೊ ಇಲ್ಲಿ ನೋಡಿ ಡಸ್ ಹರ್ ಡಾಟರ್ ಅದೇ ಥರ ಡಸ್ ಯೋರ್ ಬ್ರದರ್ ಅಂದರೆ ಬ್ರದರ್ ಅನ್ನೋದು ಪುಲ್ಲಿಂಗ ಹಾಗಾಗಿ ಅದಕ್ಕೆ ಡಜೆ ಬರಬೇಕು ಸಿಸ್ಟರ್ ಅನ್ನೋದು ಸ್ತ್ರೀಲಿಂಗ ಹಾಗಾಗಿ ಅದಕ್ಕೂ ಈಗ ನೋಡಿ ಸಿಸ್ಟರ್ ಅಂತಲೇ ಆಗಬೇಕಂತಿಲ್ಲ ಸ್ತ್ರೀಲಿಂಗ ಆಗಿರುವಂಥದ್ದು ಯಾವುದೇ ಆಗಿರಲಿ ಒಬ್ಬ ಟೀಚರು ಟೀಚರ್ ಲೇಡಿ ಆಗಿರ್ಬೋದು ಜ ಮ್ಯಾನ್ ಆಗಿರ್ಬೋದು ನೋ ವುಮನ್ ಆಗಿರ್ಬೋದು ಅಥವಾ ಡಾಕ್ಟರ್ ಡಾಕ್ಟರ್ ಕ್ಯಾನ್ ಬಿ ಎ ಫೀಮೇಲ್ ಆರ್ ಎ ಮೇಲ್ ಅಲ್ವಾ ಸೊ ಅವಾಗ ನಾವು ಹೀ ಅಂತಲೇ ಹೇಳ್ತೀವಿ ಆವಾಗ ಈಗ ಪ್ರಶ್ನೆ ಕೇಳೋದಾದೆ ವಾಟ್ ಡ್ಯಾಶ್ ಡಾಕ್ಟರ್ ಇಲ್ಲಿ ಏನು ಹಾಕಬೇಕು ಡೂ ಡಾಕ್ಟರ್ ಹಾಕ್ಬೇಕಾ ಡಸ್ ಹಾಕ್ಬೇಕ ಹಾಂ ಓಕೆ ಹಾಗೆ ಎಲ್ಲದಕ್ಕೂ ಡಜೆ ಹಾಕಬೇಕು ಹೀ ಶಿ ಇಟ್ ಯಾವ್ದು ಯಾವ್ದಕ್ಕೆ ಸಂಬಂಧಪಟ್ಟಿರುತ್ತೆ ಎಲ್ಲದಕ್ಕೂ ಡಜೆ ಹಾಕಬೇಕು ಅಯ್ಯು ದೇ ನಾವು ಮಾತ್ರ ಐ ಯು ವಿ ದೇಗೆ ಮಾತ್ರ ನಾವು ಡೂ ಹಾಕೋದು ಪ್ರಶ್ನೆಯಲ್ಲಾಗಲಿ ಅಥವಾ ನೀವು ನೆಗೆಟಿವ್ ಸೆಂಟೆನ್ಸ್ ಹಾಕೋದಾದರೆ ನೆಗೆಟಿವ್ ನೋ ಐ ಸೊ ಡೂ ಯು ಸ್ಪೀಕ್ ಇಂಗ್ಲೀಷ್ ನೋ ಐ ಡೋಂಟ್ ಅಂತ ಹೇಳ್ತೀವಿ ಡೋಂಟ್ ಅಂತ ಯಾಕೆ ಯಾರು ಡೋಂಟ್ ಅನ್ನೋದೇನು ಅದು ಡೂ ಪ್ಲಸ್ ನಾಟ್ ಡೋಂಟ್ ಶಿ ಡಸ್ ಶಿ ಸ್ಪೀಕ್ ಇಂಗ್ಲೀಷ್ ನೋ ಶಿ ಡಸ್ ನಾಟ್ ಸ್ಪೀಕ್ ಇಂಗ್ಲೀಷ್ ಸೊ ಹಿ ಶಿ ಇಟ್ಟಲ್ಲಿ ಸಿಂಪಲ್ ಪ್ರೆಸೆಂಟಲ್ಲಿ ಡೂ ಡಿಸ್ ಡಸ್ ಬಂದೇ ಬರುತ್ತೆ ಡಸ್ ಡಸ್ ನಾಟ್ ಅದು ಎಸ್ ಆರ್ ನೋ ಕ್ವೆಶನಲ್ಲಿ ಆಗಿರ್ಬೋದು ಅಥವಾ ಡಬ್ಲ್ಯೂ ಎಚ್ ಆಗಿರ್ಬೋದು ಅಥವಾ ನೀವು ಆನ್ಸರ್ ನೆಗೆಟಿವ್ ಆಗಿ ಹೇಳೋದಾದರೆ ಅದು ಅದರಲ್ಲಾಗಿರ್ಬೋದು ಈ ಮೂರು ಕಡೆ ಡಜ್ ಬರಲೇಬೇಕು ತುಂಬ ಜನ ಮಿಸ್ಟೇಕ್ ಮಾಡ್ತಾರೆ ಇದು ಓಕೆ ನಾವು ಈಗ ಐ ಯು ವಿ ದೇ ಹಿ ಶಿ ಆಯಿತು ಇಟ್ ನೋಡೋಣ ಇದು ತುಂಬ ಇಂಪಾರ್ಟೆಂಟ್ ಇದು ಇಟ್ ಐ ಟಿ ಇಟ್ ಓಕೆ ಇಟ್ ಇಟ್ಟಂದರೆ ಏನು ಬೇಕಾದ್ರೆ ಆಗಿರ್ಬೋದು ಇಟ್ಟಂದರೆ ಒಂದು ವಸ್ತು ಆಗಿರ್ಬೋದು ಒಂದು ಪ್ರಾಣಿ ಆಗಿರ್ಬೋದು ಒಂದು ವಿಷಯ ಆಗಿರ್ಬೋದು ಒಂದು ಭಾವನೆ ಆಗಿರ್ಬೋದು ಓಕೆ ಒಂದು ಒಂದು ಸ್ಥಳವಾಗಿರ್ಬೋದು ಓಕೆ ನಾವು ಅದೇನು ಮಾಡುತ್ತೆ ಹಾಂ ಅದೇನು ಮಾಡುತ್ತೆ ಅದೇನು ತಿನ್ನುತ್ತೆ ಅದೇನು ತಿನ್ನುತ್ತೆ ಅದೇನು ಅರ್ಥ ಹೇಳುತ್ತೆ ಅದರ ಅರ್ಥ ಏನು ಎರಡು ಒಂದೇ ಅದೇನು ಅರ್ಥ ಹೇಳುತ್ತೆ ಅದರ ಅರ್ಥ ಏನು ಅದೇನು ತಗೊಳ್ಳುತ್ತೆ ಅದೇನು ತಗೊಳ್ಳುತ್ತೆ ವಾಟ್ ಡಸ್ ಇಟ್ ಟೇಕ್ ಅಲ್ಲಿ ಎಲ್ಲಿ ಎಲ್ಲಿ ಬಳಸಬೇಕು ಅನ್ನೋದನ್ನು ನೆಕ್ಸ್ಟ್ ನೋಡೋಣ ಹೇಳ್ತೀನಿ ಅದು ಅನಿಸುತ್ತೆ ವಾಟ್ ಡಸ್ ಇಟ್ ಫೀಲ್ ನೈಕ್ ಅದು ಹೇಗೆ ಅನಿಸುತ್ತೆ ಹಾಂ ಈಗ ನೋಡಿ ಅದು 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 ಅಂತಲೇ ಯೂಸ್ ಮಾಡಿದ್ವಿ ನಾವು ಅದು ಅನ್ನೋದಕ್ಕೆ ಒಂದು ನೌನ್ ಹಾಕೋಣ ಒಂದು ನಾಮಪದ ಅದು ಅಂದರೆ ಬರೀ ಅದು ಅದೂನೇ ಏನು ಬೇರೆ ಏನಾದರೂ ತಗೊಳ್ಳೋಣ ಇಲ್ಲಿ ನಾವು ನೋಡೋಣ ಬೆಕ್ಕುಗಳು ಏನು ತಿನ್ನುತ್ತವೆ ಬೆಕ್ಕುಗಳು ಏನು ತಿನ್ನುತ್ತವೆ ಈಗ ನಾನು ಸ್ವಲ್ಪ ಪ್ರಶ್ನೆಯನ್ನು ಟ್ವಿಸ್ಟ್ ಮಾಡ್ತೀನಿ ಬೆಕ್ಕು ಏನು ತಿನ್ನುತ್ತದೆ ವಾಟ್ ಡಸ್ ದ ಕ್ಯಾಟ್ ಈಟ್ ಇದೇ ನೀವು ತಿಳ್ಕೊಬೇಕಾಗಿರೋದು ಸೊ ಇಲ್ಲಿ ಬೆಕ್ಕುಗಳು ಇದ್ರೆ ಡು ಬೆಕ್ಕುಗಳು ಒಂದಕ್ಕಿಂತ ಜಾಸ್ತಿ ಇದ್ರೆ ಪ್ಲೂರಲ್ ಅದು ದೇ ಆಗಲ್ವಾ ದೇ ಆಗುತ್ತೆ ವಾಟ್ ಡೂ ಕ್ಯಾಟ್ಸ್ ವಾಟ್ ಡೂ ಕ್ಯಾಟ್ಸ್ ಈಟ್ ಇಲ್ಲಿ ದ ಯಾಕೆ ಬಂದಿದೆ ಅದು ತಲೆ ಕೆಡಿಸ್ಕೋಬೇಡಿ ಅದು ಯಾಕೆ ಅಂತ ಆಮೇಲೆ ನೋಡೋಣ ವಾಟ್ ಡೂ ಕ್ಯಾಟ್ಸ್ ಈಟ್ ಬೆಕ್ಕುಗಳು ಏನನ್ನು ತಿಂತವೆ ವಾಟ್ ವಟ್ ದ ಕ್ಯಾಟ್ ಈಟ್ ನಿಮ್ಮ ಹತ್ರ ಬೆಕ್ಕಿದೆ ಅದೇನು ತಿನ್ನುತ್ತೆ ಅಂತ ಕೇಳೋದಾದರೆ ವಾಟ್ ಡಸ್ ದ ಕ್ಯಾಟ್ ಈಟ್ ಅಂತ ಹೇಳಬೇಕೆ ಹೊರತು ವಾಟ್ ಡೂ ದ ಕ್ಯಾಟ್ ಈಟ್ ಅಲ್ಲ ವಾಟ್ ಡೂ ಕ್ಯಾಟ್ಸ್ ಈಟ್ ಸೊ ಡೂ ಬಂದಾಗ ನಿಮಗೆ ಪ್ಲೂರಲ್ ಬರಬಾರ್ದು ಗಾಟ್ ಇಟ್ ಡೂ ಬಂದಾಗ ಪ್ಲೂರಲ್ ಬರಬಾರ್ದು ನಾನು ಅದನ್ನೇ ಹೇಳಬೇಕು ವಾಟ್ ಡಸ್ ಕಿರಣ್ ಈಟ್ ಫಾರ್ ಬ್ರೇಕ್ಫಾಸ್ಟ್ ವಾಟ್ ಡೂ ಕಿರಣ್ ಆ್ಯಂಡ್ ಅರುಣ್ ಈಟ್ ಫಾರ್ ಬ್ರೇಕ್ಫಾಸ್ಟ್ ಅದೇ ಥರ ಇದು ಪ್ಲೂರಲ್ ವಾಟ್ ಡು ದ ಕ್ಯಾಟ್ಸ್ ಇಟ್ ಓಕೆ ಕಂಪ್ಯೂಟರ್ಗಳು ಏನು ಮಾಡ್ತವೆ ಹಾ ಕಂಪ್ಯೂಟರ್ಗಳು ಏನು ಮಾಡ್ತವೆ ಕಂಪ್ಯೂಟರ್ ಏನು ಮಾಡುತ್ತೆ ವೆರಿ ಗುಡ್ ಅಷ್ಟೇ ವಾಟ್ ದ ಕಂಪ್ಯೂಟರ್ ಡೂ ವಾಟ್ ಡೂ ದಂಪೂಟರ್ಸ್ ಡೂ ಸಕ್ಸಸ್ ಅಂದರೆ ನಿನ್ನ ಪ್ರಕಾರ ಏನು ಸಕ್ಸಸ್ ಅಂದರೆ ನಿನ್ನ ಪ್ರಕಾರ ಏನು ಹಾಂ ಮೀನ್ ಸೊ ಇದು ಕನ್ನಡದಲ್ಲಿ ಹಾಗೆ ಹೇಳಲಿಕ್ಕಾಗಲ್ಲ ವಾಟ್ ಡಸ್ ಸಕ್ಸಸ್ ಮೀನ್ ಟು ಯು ಅಂದರೆ ನಿನ್ನ ಪ್ರಕ ಇದೇ ಅರ್ಥ ಬರುತ್ತೆ ನಿನ್ನ ಪ್ರಕಾರ ಸಕ್ಸಸ್ ಅಂದರೆ ಏನು ಯಶಸ್ಸು ಅಂದರೆ ಏನು ನಿನ್ನ ಪ್ರಕಾರ ಯಶಸ್ಸನ್ನು ನೀನು ಹೆಂಗೆ ಹೇಳ್ತೀಯಾ ಯಶಸ್ಸು ನಿನಗೆ ಎಷ್ಟು ಮೀನಿಂಗ್ ಯಾವ ಮೀನಿಂಗಲ್ಲಿ ನೀನು ಯಶಸ್ಸನ್ನು ಕಾಣ್ತೀಯ ಅನ್ನೋ ಮೀನಿಂಗ್ ಬರುತ್ತೆ ಓಕೆ ಹಾಂ ಅದೇನು ಹೇಳುತ್ತೆ ಅದೇನು ಹೇಳುತ್ತೆ ಹಾಂ ಅದಕ್ಕೆಷ್ಟು ಬೆಲೆ ಅದಕ್ಕೆ ಎಷ್ಟು ಬೆಲೆ ಹಾಂ ಸೊ ಇದು ಅದೇ ಥರ ಕನ್ನಡದಲ್ಲಿ ಅದಕ್ಕೆಷ್ಟು ಬೆಲೆ ಹೌ ಮಚ್ ಇಸ್ ಇಟ್ ಅಂತಲೂ ಕೇಳ್ಬೋದು ಹೌ ಮಚ್ ಇಸ್ ದಿಸ್ ಇಸ್ ದಿಸ್ ಹೌ ಮಚ್ ಇಸ್ ದ್ಯಾಟ್ ಆರ್ ವಾಟ್ ಡಸ್ ಇಟ್ ಕಾಸ್ಟ್ ಅದ್ರ ಬೆಲೆ ಎಷ್ಟಾಗ್ಬೋದು ಬಹುದಲ್ಲ ಎಷ್ಟು ಅದ್ರ ಬೆಲೆ ಎಷ್ಟಾಗುತ್ತೆ ಅದರ ಬೆಲೆ ಎಷ್ಟು ಅದರ ಬೆಲೆ ಎಷ್ಟಾಗುತ್ತೆ ಓಕೆ ಹಾಂ ಸೊ ಅದಕ್ಕೆಷ್ಟು ಬೆಲೆ ಅದರ ಬೆಲೆ ಎಷ್ಟಾಗುತ್ತೆ ಅಥವಾ ಅದರ ರೇಟ್ ಎಷ್ಟು ಅಂತ ಕೇಳೋದಾದರೆ ಹೌ ಮಚ್ ಇಸ್ ಇಟ್ ಅಷ್ಟೇ ಹೌ ಮಚ್ ಇಸ್ ಇಟ್ ಎಷ್ಟು ಅದು ಹೌ ಮಚ್ ಇಸ್ ಇಟ್ ಎಷ್ಟು ಅದು ಓಕೆ ನಾವು ಹಾಂ ಸೀಗೆ ವಾಟ್ ಎಲ್ಲರಿಗೂ ಬರ್ತಾ ಇತ್ತಲ್ಲ ವಾಟ್ ಐ ಯು ವೀದೆಗೆ ನಾವು ವಾಟ್ನ ಎಲ್ಲಿ ಹಾಕಬೇಕು ಸಾರಿ ಐ ಯು ವೀದೆಗೆ ನಾವು ಡೂ ಹಾಕಬೇಕು ಹಿಶಿಟಿಗೆ ಡಜ್ ಹಾಕಬೇಕು ಅದು ಸ್ಟ್ರಕ್ಚರಲ್ಲಿ ಫಸ್ಟು ವಾಟ್ ಹಾಕಬೇಕು ಒಂದು ಸಲ ಫಸ್ಟಿಗೆ ಹೋಗ್ಬಿಡೋಣ ಟೈಮ್ ಇದೆಯಲ್ಲ ಓಕೆ ಸ್ಟ್ರಕ್ಚರ್ ನೋಡಿ ಕ್ವಾಸಿ ಅದು ನೆನಪಲ್ಲಿರಲಿ ಬಾಯಲ್ಲಿ ಅದು ಪ್ರಾಕ್ಟೀಸ್ ಆಗ್ಬುಕ್ ಕ್ವಾ ಸಿ ಕ್ವಾಸಿ ಎರಡೇ ಸಿಲೆಬಲ್ ಕ್ವಾ ಸಿ ಕ್ವಾಸಿ ಓಕೆ ಕ ಕ್ಯೂ ಅಂದರೆ ಏನು ಕ್ವೆಶ್ ಐ ಮೀನ್ ಕ್ಯೂ ಯು ಏನು ಕ್ವೆಶ್ಚನ್ ವರ್ಡ್ ಎ ಅಂದರೆ ಆಕ್ಸಿಲಿಯರಿ ವರ್ಬ್ ಆಕ್ಸಿಲಿಯರಿ ವರ್ಬ್ ಅಂತ ಹೇಳಿದರೆ ಡೂ ಡಸ್ ಡಿಡ್ ವಿಲ್ ಇವೆಲ್ಲ ಬರುತ್ತೆ ಆಮೇಲೆ ನೋಡೋಣ ಸಬ್ಜೆಕ್ಟ್ಸ್ ಎಸ್ ಅಂದರೆ ಸಬ್ಜೆಕ್ಟ್ ಐ ಅಂದರೆ ಇನ್ಫಿನೇಟಿವ್ ಅದೇ ಆರ್ಡ್ರಲ್ಲೇ ಬರಬೇಕು ನೀವೇನಾದರೂ ಪ್ರಶ್ನೆ ಕೇಳಿದಾಗ ಆ ಪ್ಯಾಟರ್ನಲ್ಲಿ ಇದೆಯಾ ಅಂತ ನೋಡಿ ಫಸ್ಟಿಗೆ ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ಹಾಂ ಆ ಪ್ಯಾಟರ್ನಲ್ಲಿ ಇಲ್ವಲ್ಲ ಓಕೆ ಐ ಫಸ್ಟಿಗೆ ಬಂತು ಅಥವಾ ಎ ಫಸ್ಟಿಗೆ ಬಂದುಬಿಡ್ತು ಅಥವಾ ಎಸ್ಸು ಲಾಸ್ಟಿಗೆ ಬಂತು ಅದೇನಾದರೂ ನಿಮ್ಗೆ ಅನ್ಸ್ಬೇಕು ಬರಿ ಬರಿಬೇಕು ಅದನ್ನು ಬರೆದು ಪ್ರಾಕ್ಟೀಸ್ ಮಾಡಬೇಕು ನೀವು ಕೇಳೋ ಪ್ರಶ್ನೆ ಸರಿಯಾಗಿದೆಯನ್ನಕ್ಕೆ ಸ್ವಲ್ಪ ಒಂದೆರಡು ಸಲ ಬರೆದ್ರೆ ಕರೆಕ್ಟಾಗಿ ಗೊತ್ತಾಗುತ್ತೆ ಓಕೆ ಕ್ವೆಶನ್ ವರ್ಡ್ಸನ್ನು ಫಸ್ಟಿಗೆ ಹಾಕಬೇಕು ಕ್ವೆಶನ್ ವರ್ಡ್ಸ್ ಯಾವುದು ವಾಟ್ ವ್ಯಾ ವೆನ್ ಹೂ ಹೌ ಇನ್ನೂ ಇದೆ ಬೇಕು ಹೂಮ್ ಹೂಸ್ ಅದೆಲ್ಲ ಬರುತ್ತೆ ಸದ್ಯಕ್ಕೆ ಇಷ್ಟು ತೊಗೊಂಡಿದ್ದೀನಿ ಆಮೇಲೆ ಹೋಗ್ತಾ ಹೋಗ್ತಾ ನೋಡೋಣ ಓಕೆ ವಾಟ್ ಡೂ ಐ ಡೂ ಡು ಡು ವಾಟ್ ಡು ಯು ಡು ವಾಟ್ ಡೂ ಡು ಡು ವಾಟ್ ವಿ ಡು ವಟ್ ಡು ದೇ ಡು ವಾಟ್ ಡಸ್ ಹಿ ಡು ವಾಟ್ ಡಸ್ ಶಿ ವಾಟ್ ಡಸ್ ಇಟ್ ಡು ಡು ಮಿಸ್ಟೇಕ್ ಎಲ್ಲ ಆಗುತ್ತೆ ವಾಟ್ ಡಸ್ ಹಿ ಡಸ್ ಅಲ್ಲ ವಾಟ್ ಡಸ್ ಶಿ ಡಸ್ ಅಲ್ಲ ವಾಟ್ ಡಸ್ ಇಟ್ ಡಸ್ ಅಲ್ಲ ಹಾಗೆ ಇನ್ನೊಂದು ಮಿಸ್ಟೇಕ್ ಏನು ವಾಟ್ ಡ ವಾಟ್ ಡೂ ಹಿ ಡೂ ಅಲ್ಲ ವಾಟ್ ಡು ಶಿ ಡು ಅಲ್ಲ ವಟ್ ಡು ಇಟ್ಸ್ ಡೂ ಅಲ್ಲ ಹಾಗೆ ವಾಟ್ ಡಸ್ ಐ ಡೂ ತಪ್ಪು ವಾಟ್ ವಾಟ್ ಡಸ್ ಯು ಡೂ ತಪ್ಪು ವಾಟ್ ಡಸ್ ವಿ ಡೂ ತಪ್ಪು ವಾಟ್ ಡಸ್ ದೇ ಡೂ ತಪ್ಪು ಓಕೆ ಸೊ ಸರಿ ಯಾವುದು ಅನ್ನೋದು ತಿಳ್ಕೊಂಡಿದ್ರು ತಪ್ಪು ಯಾವುದು ಅನ್ನೋದನ್ನ ಫಸ್ಟು ತಿಳ್ಕೊಬೇಕು ಅರ್ಥ ಆಯ್ತಲ್ವಾ ಮಿಸ್ಟೇಕ್ಸ್ ನೆಕ್ಸ್ಟ್ ಕ್ಲಾಸಲ್ಲಿ ನೋಡೋಣ ಮಿಸ್ಟೇಕ್ಸ್ ಇದು ಮಾಡ್ತೀನಿ ವಾಟ್ ಡಸ್ ಇಟ್ ಡೂ ಫಾರ್ ಅ ಲಿವಿಂಗ್ ಆಯ್ತು ನೆಕ್ಸ್ಟ್ ಓಕೆ ಸೊ ಇನ್ನು ವಾಟಿಗೆ ಸಂಬಂಧಪಟ್ಟಂತಹ ಕ್ರಿಯಾಪದಗಳನ್ನು ನಾವು ಸೆಲೆಕ್ಟ್ ಮಾಡಿ ಸೆಲೆಕ್ಟ್ ಮಾಡಿ ಸೆಂಟೆನ್ಸ್ ಮಾಡಬೇಕು ಓಕೆ ಈಗ ವಾಟ್ ಆಯಿತು ವೇರ್ ಎಲ್ಲಿ ಓಕೆ ಸೊ ಈಗ ವಾಟ್ ವಿತ್ ಬೇಸ್ ವರ್ಬ್ ನೆನ್ಪಿಟ್ಕೊಳ್ಳಿ ಮೇಯ್ನ್ ಬೇಸ್ ವರ್ಬ್ ಮೇನ್ ಅಥವಾ ಬೇಸ್ ವರ್ಬ್ ಸೊ ವೇರ್ ಕ್ವೆಶನ್ಸ್ ಅದು ವಾಟ್ ಕ್ವೆಶ್ಚನ್ಸ್ ಮೇಯ್ನ್ ಅಥವಾ ಬೇಸ್ ವರ್ಬ್ ಅಂದರೆ ಅದು ಆದಮೇಲೆ ಬೇಸ್ ವರ್ಬ್ ಬರಬೇಕು ಸಬ್ಜೆಕ್ಟ್ ಆದಮೇಲೆ ಬೇಸ್ ವರ್ಬ್ ಬರೋ ಪ್ರಶ್ನೆಗಳಿದು ವಾಟ್ ಈಸ್ ಯುವರ್ ನೇಮ್ ಅದರಲ್ಲಿ ಬೇಸ್ ವರ್ಬ್ ಏನಿಲ್ಲ ಅಲ್ಲಿ ಟು ಬಿ ವರ್ಬ್ ಇದೆ ಈಸ್ ಇದೆ ನೀನು ಏನು ಮತ್ತು ಕ್ರಿಯೆ ಇರಬೇಕು ಕ್ರಿಯಾಪದ ಎಲ್ಲಿ ವಾಟ್ ಈಸ್ ಯುವರ್ ನೇಮ್ ಅಲ್ಲಿ ಕ್ರಿಯಾಪದ ಏನು ಈಸ್ ಇಸ್ ದ ವರ್ಬ್ ಕ್ರಿಯಾಪದ ಅಲ್ವಾ ವಾಟ್ ಈಸ್ ಯುವರ್ ನೇಮ್ ಅಲ್ಲಿ ಸೊ ಅಲ್ಲಿ ಏನು ಆ ಕರ್ತೃ ಏನೂ ಮಾಡ್ತಾ ಇಲ್ಲ ಮಾಡು ಆ್ಯಕ್ಷನ್ ಏನೂ ಇಲ್ಲ ಅಲ್ಲಿ ಓಕೆ ಸೊ ಇಲ್ಲಿ ನೋಡಿ ನೀನು ಎಲ್ಲಿ ವಾಸವಾಗಿದೆಯಾ ವೇರ್ ಡೂ ಯು ಲಿವ್ ಸೇಮ್ ಡಬ್ಲ್ಯೂ ಎಚ್ ಕ್ವೆಶನ್ ಕ್ಯೂ ಕ್ಯೂ ಯು ಆಕ್ಸೆಲರಿ ವರ್ ಸಬ್ಜೆಕ್ಟ್ ಲಿವ್ ಅನ್ನೋದು ಇನ್ಫಿನೆಟಿವ್ ವೇರ್ ಡು ಯು ಲಿವ್ ನೀನೆಲ್ಲಿ ವಾಸವಾಗಿದೆಯಾ ಸೊ ನೀನೆಲ್ಲೂ ಉಳ್ಕೊಂಡಿದ್ಯಾ ನೀನು ಎಲ್ಲಿ ಊಟ ಮಾಡ್ತೀಯಾ ವೇರ್ ಡು ಯು ಈಟ್ ಮನೇಲಿ ಊಟ ಮಾಡ್ತೀಯಾ ಇಲ್ಲ ನೀನು ಹೋಟ್ಲಲ್ಲಿ ಊಟ ಮಾಡ್ತೀಯಾ ಇಲ್ಲ ಮೆಸ್ಸಲ್ಲಿ ಊಟ ಮಾಡ್ತೀಯಾ ಇಲ್ಲ ಹಾಸ್ಟ್ಲಲ್ಲಿ ಊಟ ಮಾಡ್ತೀಯಾ ವ್ಯಾ ಡು ಯು ಈಟ್ ನೀನು ಎಲ್ಲಿ ಅಡುಗೆ ಮಾಡ್ತೀಯಾ ಅಡುಗೆ ಮಾಡು ಅನ್ನೋದಕ್ಕೆ ಡೂ ಕುಕಿಂಗ್ ಅಂತ ಹೇಳೋ ಅವಶ್ಯಕತೆ ಇಲ್ಲ ಕುಕ್ ನಿದ್ರೆ ಮಾಡು ಅನ್ನೋದಕ್ಕೆ ಏನೋ ಡೂ ಸ್ಲೀಪಿಂಗ್ ಮೇಕ್ ಸ್ಲೀಪಿಂಗ್ ಅಂತ ಮಾಡೋ ಅವಶ್ಯಕತೆ ಇಲ್ಲ ಸ್ಲೀಪ್ ಅದೊಂದು ಅಡ್ವಾಂಟೇಜ್ ಇದೆ ಇಂಗ್ಲೀಷಲ್ಲಿ ಓಕೆ ನೀನು ನೀನು ಎಲ್ಲಿ ಅಡುಗೆ ಮಾಡ್ತೀಯಾ ವೇರ್ ಡೂ ಯು ಕುಕ್ ವೇರ್ ಡೂ ಯು ಕುಕ್ ನೀನು ಎಲ್ಲಿ ಓದ್ತೀಯಾ ವೇರ್ ಡೂ ಯು ಸ್ಟಡಿ ಓದು ಅನ್ನೋದಕ್ಕೆ ರೀಡ್ ಅಲ್ಲ ಸ್ಟಡಿ ಸ್ಟಡಿ ಬೇರೆ ಓದುವುದು ಬೇರೆ ಓದೋದು ಸುಮ್ಮನೆ ನಾವು ನ್ಯೂಸ್ ಪೇಪರ್ ಓದಿದ್ರು ಅದು ಓದೋದೇ ಪುಸ್ತಕ ಇಟ್ಕೊಂಡು ಅಧ್ಯಯನ ಮಾಡೋದು ಸ್ಟಡಿ ಮಾಡೋದಿದೆಯಲ್ಲ ಅದು ಬೇರೆ ಸೊ ಇಂಗ್ಲೀಷಲ್ಲಿ ಸುಮ್ಮನೆ ನೀವು ಬೋರ್ಡ್ ಇದರಲ್ಲಿ ಏನಿದೆ ಇಲ್ಲಿ ಓದಿ ಅಂತ ಹೇಳಿದ್ರೆ ಯು ಕ್ಯಾನ್ ರೀಡ್ ಅದನ್ನು ಯು ಹ್ಯಾವ್ ಟು ರೀಡ್ ಬಟ್ ಇಲ್ಲಿರೋದನ್ನು ನೀವು ಸ್ಟಡಿ ಮಾಡಿ ಅಂತ ಹೇಳಿದ್ರೆ ಅದರ ಅರ್ಥ ಬೇರೆ ರೈಟ್ ಹಾಗೆ ನಾವು ವರ್ಡ್ ಸ್ಟ ಆಯ್ತಲ್ವಾ ರಜೆಯಲ್ಲಿ ನೀನು ಎಲ್ಲಿಗೆ ಹೋಗ್ತೀಯ ವರ್ಡ್ ಯು ಗೋ ಆನ್ ಎ ವೆಕೇಷನ್ ರಜೆ ಇರಬೇಕಾದ್ರೆ ನೀವು ಎಲ್ಲಿಗೆ ಹೋಗ್ತೀರಾ ರಜೆ ಇರಬೇಕಾದ್ರೆ ಎಲ್ಲಿಗೆ ಹೋಗ್ತೀರಾ ವ್ಯಾಡ್ ಯು ಗೋ ಆನ್ ಎ ವೆಕೇಷನ್ ಸೊ ಇದಕ್ಕೆ ಪ್ರಶ್ನೆಗೆ ಉತ್ತರ ಈಗ ತಲೆ ಕೆಡ್ಸ್ಕೊಬೇಡಿ ನಮಗೆ ಪ್ರಶ್ನೆ ಮುಖ್ಯ ಪ್ರಶ್ನೆಯಲ್ಲಿ ಉತ್ ಪ್ರಶ್ನೆ ಸರಿಯಾಗಿ ನಾವು ಅರ್ಥ ಮಾಡಿಕೊಂಡ್ರೆ ಉತ್ತರನ ನೀವು ಆಮೇಲೆ ಎಕ್ಸ್ಟ್ರಾ ನೋಡಿ ಈ ಉತ್ತರದಲ್ಲಿ ಎಕ್ಸ್ಕ್ಯೂಸ್ ಮೀ ಈ ಉತ್ತರದಲ್ಲಿ ನೀವು ಎಕ್ಸ್ಟ್ರಾ ಪದಗಳು ಹಾಕಬೇಕಾಗುತ್ತೆ ಈಗ ಡೂ ಎಸ್ ಅವ್ರನ್ನ ಅಲ್ಲಿ ನೀವು ಎಕ್ಸ್ಟ್ರಾ ಏನೂ ಹಾಕೋದು ಬೇಡ ಎಸ್ ಅಥವಾ ನೋ ಹಾಕೋದ್ರಾಯ್ತು ಅಲ್ಲಿ ನೆಗೆಟಿವ್ ಪಾಸಿಟಿವ್ ಬಂದಾಗ ನಿಮಗೆ ಯಾವುದು ಇದರಲ್ಲಿ ಫಾಸ್ಟ್ ಸಿಂಪಲ್ ಅಲ್ಲಿ ಸ್ವಲ್ಪ ಚೇಂಜ್ ಆಗುತ್ತೆ ಅಷ್ಟೇ ರೈಟ್ ನೆಗೆಟಿವ್ ಪಾಸಿಟಿವ್ ಬಂದಾಗ ಇಲ್ಲಿ ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಕೊಡಬೇಕು ನೀವು ಇಲ್ಲಿರೋದನ್ನ ಬಿಟ್ಟು ನೀವು ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಕೊಡಬೇಕು ಏನು ವೇರ್ ಡು ಯು ಲಿವ್ ಸೊ ಇಲ್ಲಿ ಲಿವ್ ಇದೆ ಲೀವ್ ಇಟ್ಕೊಳ್ಳಿ ಯೂನ ನಾವು ಐ ಮಾಡಬೇಕು ಐ ಲಿವ್ ಮುಂದೆ ಡ್ಯಾಶ್ ಮುಂದೆ ಹೊಸ ಪದ ಹಾಕಬೇಕು ನೀವು ನೀವೆಲ್ಲಿ ವಾಸವಾಗಿದ್ದೀರಾ ಆ ಊರ ಹೆಸರು ಹೇಳಬೇಕು ಐ ಲಿವ್ ಇನ್ ಬ್ಯಾಂಗ್ಳೋರ್ ಐ ಲಿವ್ ಇನ್ ಬಾಗಲಕೋಟೆ ಐ ಲಿವ್ ಇನ್ ಬೀದರ್ ಓಕೆ ಆ ಥರ ಹೇಳಬೇಕಾಗುತ್ತೆ ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಬೇಕಾಗುತ್ತೆ ಡಬ್ಲ್ಯೂ ಎಚ್ ಕ್ವೆಶನ್ಸ್ಗೆ ಓಕೆ ಸೊ ವೇ ಡು ಯು ಈಟ್ ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಏನು ಅಲ್ಲಿ ಇರೋದನ್ನು ಏನು ಯೂಸ್ ಮಾಡೋದು ನಾವು ಈಟ್ ಯೂಸ್ ಮಾಡ್ಕೋತೀವಿ ಐ ಯೂಸ್ ಮಾಡ್ಕೋತೀವಿ ಐ ಈಟ್ ಐ ಈಟ್ ಅಷ್ಟೇ ಆಗುತ್ತಾ ಎಲ್ಲಿ At hotel, or I eat at home, or I eat at mess. Okay, now where do you cook? I cook in the kitchen. So in the kitchen, nimi thiruvaka the extra uh, information for your question, uh, for the question. Okay. Next, where do you play? Play ni neela ata So ata was stala ili. ಐ ಪ್ಲೇ ಆ್ಯಟ್ ದ ಪ್ಲೇ ಗ್ರೌಂಡ್ ಐ ಪ್ಲೇ ಇನ್ ದ ಪ್ಲೇ ಗ್ರೌಂಡ್ ಅಥವಾ ಐ ಪ್ಲೇ ಆ್ಯಟ್ ದ ಕ್ಲಬ್ ಕ್ಲಬ್ಬಲ್ಲಿ ಆಡ್ತೀನಿ ಐ ಪ್ಲೇ ಆ್ಯಟ್ ಸ್ಕೂಲ್ ರೈಟ್ ಸೊ ಎಕ್ಸ್ಟ್ರಾ ಇನ್ಫಾರ್ಮೇಶನ್ ಬೇಕು ಡಬ್ಲ್ಯೂ ಎಚ್ ಕ್ವೆಶನಿಗೆ ಅದಕ್ಕೆ ನಿಮಗೆ ಆ ಫ್ರೇಸಸ್ ಎಲ್ಲ ಗೊತ್ತಿರಬೇಕು ಓಕೆ ಹಾಗೆ ಈಗ ಯು ಇರೋದನ್ನು ನಾವು ಐ ಹಾಕ್ಕೊಂಡಾಗ ಆಗುತ್ತೆ ವರ್ಡ್ ವೈಲ್ ನಾನೆಲ್ಲಿ ವಾಸವಾಗಿದ್ದೀನಿ